<laughs> ಜೀವನದಲ್ಲಿ ಬರುವ ಸಂಘರ್ಷಗಳಿಗೆ ಮನುಷ್ಯ ಸ್ವಯಂ ತನ್ನನ್ನು ಯೋಗ್ಯನೆಂದು ತಿಳಿಯದಿದ್ದರೆ, ಅವನಿಗೆ ತನ್ನದೇ ಬಲದ ಮೇಲೆ ವಿಶ್ವಾಸವಿರುವುದಿಲ್ಲವೋ ಆಗ ಅವನು ಸದ್ಗುಣಗಳನ್ನು ತ್ಯಾಗ ಮಾಡಿ ದುರ್ಗುಣಗಳನ್ನು ಹೊಂದುವನು. ವಾಸ್ತವದಲ್ಲಿ ಮನುಷ್ಯನ ಜೀವನದಲ್ಲಿ ದುಷ್ಟಭಾವ ಹುಟ್ಟಿಕೊಳ್ಳುವುದೇ ಅವನಲ್ಲಿ ಆತ್ಮವಿಶ್ವಾಸವಿಲ್ಲದಿದ್ದಾಗ. ಆತ್ಮವಿಶ್ವಾಸವೇ ಒಳ್ಳೆಯತನದ ರೂಪ ಧರಿಸುತ್ತದೆ. ಈ ಆತ್ಮವಿಶ್ವಾಸವೆಂದರೇನು? <laughs> ಯಾವಾಗ ಮನುಷ್ಯ ಜೀವನದ ಈ ಸಂಘರ್ಷ ಅವನನ್ನು ದುರ್ಬಲ ಮಾಡುತ್ತದೆ ಎಂದುಕೊಳ್ಳುತ್ತಾನೋ ಆಗ ಅವನಿಗೆ ತನ್ನ ಮೇಲೆ ವಿಶ್ವಾಸ ಹೊರಟು ಹೋಗುತ್ತದೆ. ಅವನು ಸಂಘರ್ಷವನ್ನು ಮೀರಿ ಬೆಳೆಯುವ ಬದಲು ಸಂಘರ್ಷವನ್ನು ಬಗೆಹರಿಸುವ ಉಪಾಯ ಹುಡುಕುತ್ತಾನೆ. ಆದರೆ ಅವನು ತಿಳಿಯುತ್ತಾನೆ ಈ ಸಂಘರ್ಷ ಅವನನ್ನು ಅಧಿಕ ಶಕ್ತಿಶಾಲಿ ಮಾಡುವುದೆಂದು. ಹೇಗೆಂದರೆ, ವ್ಯಾಯಾಮದಿಂದ ದೇಹದ ಶಕ್ತಿ ಹೆಚ್ಚಾದಂತೆ ಪ್ರತಿಯೊಂದು ಸಂಘರ್ಷದಲ್ಲೂ ಅವನ ಉತ್ಸಾಹ ಹೆಚ್ಚಾಗುತ್ತದೆ. ಅರ್ಥಾತ್ ಆತ್ಮವಿಶ್ವಾಸ ಬೇರೇನೂ ಅಲ್ಲ, ಮನಸ್ಸಿನ ಸ್ಥಿತಿಯಾಗಿರುವುದು, ಜೀವನವನ್ನು ನೋಡುವ ದೃಷ್ಟಿಕೋನ ಮಾತ್ರವಾಗಿರುವುದು ಹಾಗೂ ಜೀವನದ ದೃಷ್ಟಿಕೋನವು ಮನುಷ್ಯನ ವಶದಲ್ಲಿರುವುದು. ನೀವೇ ಯೋಚಿಸಿ ನೋಡಿ.